ಸದ್ಯ ಸ್ಯಾಂಡಲ್ವುಡ್ ನಲ್ಲಿ ಕಿರಿಕ್ ಹೀರೋ ರಕ್ಷಿತ್ ಶೆಟ್ಟಿ ತುಂಬಾ ಹ್ಯಾಪಿ ಆಗಿದ್ದಾರೆ. ಇದಕ್ಕೆ ಕಾರಣನ ತಮ್ಮ ಫೇಸ್ಬುಕ್ ಅಕೌಂಟ್ ನಲ್ಲಿ ವ್ಯಕ್ತಪಡಿಸಿರೋ ರಕ್ಷಿತ್ ಈ ಸಂತೋಷಕ್ಕೆ ಕಾರಣವಾದ ಎಲ್ರಿಗೂ ಧನ್ಯವಾದಗಳನ್ನ ಅರ್ಪಿಸಿದ್ದಾರೆ. ಇಷ್ಟಕ್ಕೂ ಆ ವಿಚಾರ ಏನಂತೀರಾ? ಅದನ್ನೇ ಹೇಳ್ತಾ ಇದೀವಿ ಕೇಳಿ. ಭಾರತೀಯ ಚಿತ್ರರಂಗದ ಪ್ರತಿಷ್ಠಿತ ವೇದಿಕೆಯಾದ ಐಫಾದಲ್ಲಿ ಅವರಿಗೆ ಒಟ್ಟು 9 ಪ್ರಶಸ್ತಿಗಳು ಬಂದಿವೆ. ಅವು ಕಿರಿಕ್ ಪಾರ್ಟಿ ಚಿತ್ರಕ್ಕೆ 6 ಹಾಗೂ ಗೋಧಿ ಬಣ್ಣ ಸಾಧಾರಣ ಮೈಕಟ್ಟು ಚಿತ್ರಕ್ಕೆ 3 ಒಟ್ಟು ಪ್ರಶಸ್ತಿಗಳು ಬಂದಿರೋದಾಗಿ ತಮ್ಮ ಪೋಸ್ಟ್ ನಲ್ಲಿ ಹೇಳಿದ್ದಾರೆ. ಇದರ ಜೊತೆ ಗೋಧಿ ಬಣ್ಣ ಸಾಧಾರಣ ಮೈಕಟ್ಟು ಚಿತ್ರದ ನಟನಿಗೆ ಅನಂತ್ ನಾಗ್ ಪಡೆದ ಪ್ರಶಸ್ತಿಗೆ ತಮ್ಮ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ಇದು ಏನೇ ಆದ್ರೂ ಕನ್ನಡ ಚಿತ್ರಗಳ ಹಾಗೂ ನಟರ ಈ ಸಾಧನೆಗೆ ನಮ್ಮ ಕಲರ್ ಟಾಕೀಸ್ ವತಿಯಿಂದ ಆಲ್ the best ಹೇಳೋಣ.
ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಯೂಟ್ಯೂಬ್ ಚಾನಲ್ ಕಲರ್ ಟಾಕೀಸ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಹೆಚ್ಚಿನ ಸಿನಿಮಾ ಸುದ್ದಿ ಗಾಸಿಪ್ಗಳಿಗೆ ನಮ್ಮ ವೆಬ್ಸೈಟ್ www.colourtalkies.comಗೆ ಲಾಗ್ ಆನ್ ಮಾಡಿ.